ಜಸ್ಟಿಫೈ ಸರ್, ನೀವ್ ಹೇಳಿ.
ಹಾಂ, ಮನೆ ನಿಮ್ಮದು.
ನಂದು ಸರ್, ನಿಮ್ಮದು ಗುಡ್ ಬ್ಯಾಡ್ ಎರಡು ಹೇಳ್ತೀನಿ.
ಹ್ಞೂ,
ಗುಡ್ ಏನಂದರೆ we are well planned
bad cut ಮಾಡಿಬಿಡಿ.
sir, well planned sir.
ಬ್ಯಾಡ್ ಥಂಬ್ನೇಲಲ್ಲಿ ಹಾಕ್ತೀನಿ.
ಸಖತ್ ಇಲ್ಲ, ಸಖತ್ ಪ್ಲಾನ್ ಮಾಡ್ತೀರಾ. ಅದನ್ನ ನಾನು ಈಗಲೂ ನಿಮ್ಮ ಜೊತೆ ಚೆನ್ನಾಗಿದ್ರು ಹೇಳ್ತೀನಿ, ಚೆನ್ನಾಗಿಲ್ಲದೆ ಹೋದ್ರು ನಾನು ಹೇಳ್ತೀನಿ ಸರ್.
ಹ್ಞೂ,
ನಾನು ಎಲ್ರಿಗೂ ಅದೇ ಹೇಳ್ತೀನಿ. ನಾನು ಸರ್ ಯತಿರಾಜ್ ಸರ್ ಅಂದರೆ ಒಳ್ಳೆ ಒಳ್ಳೆ ಪ್ಲಾನ್ ಮಾಡ್ತಾರೆ. ಸಿಕ್ಸ್ ಪ್ಲಾನ್ ಪ್ರಕಾರನೇ, ಅಕಾರ್ಡಿಂಗ್ ಟು ಪ್ಲಾನ್ ಪ್ರಕಾರನೇ ವರ್ಕ್ ಮಾಡ್ತಾರೆ. ಅದು ಅಪ್ರಿಷಿಯೇಟೆಡ್ ಸರ್. ಅದ್ರ ಬಗ್ಗೆ ನೋಡೋದು ಸರ್. ಬ್ಯಾಡ್ ಅಂದರೆ ಸಿಚುವೇಶನ್ ಅರ್ಥ ಮಾಡ್ಕೊಳ್ಳಲ್ಲ ನೀವು. ಈಗ ನನಗೂ ಈಗ ನಾನು ಶಾರ್ಟ್ ಟೆಂಪರು, ಈಗ ಕೂಲ್ ಆಗಿದ್ದೀನಿ.
ಫ್ರಸ್ಟ್ರೇಷನ್ ಆಚೆ ಬರ್ತಾ ಇದೆ.
ಅಲ್ಲ ಇಲ್ಲ, ನಾನು ಈಗ ಏನು ಇವಾಗ ಇಲ್ಲ ಇಷ್ಟೇನೆ.
ಬನ್ನಿ ಬನ್ನಿ ಬನ್ನಿ.
ಈಗ ನನಗೂ ನಾನು ಶಾರ್ಟ್ ಟೆಂಪರೇ, ನೀವು ಶಾರ್ಟ್ ಟೆಂಪರೇ. ಸಿಚುವೇಶನ್ ಅರ್ಥ ಮಾಡ್ಕೊಳ್ಳೋದು. ಏನಾಗ್ಲಿಲ್ವಾ, ಏನಕ್ಕಾಗಿಲ್ಲ, ಕೂಲಾಗಿ ಹೇಳಿದ್ರೆ ಅದಾಗಿ ಆ ಟೈಮ್ ಸಿಕ್ಬಿಟ್ರೆ ಸಾಕು. ಅಂದರೆ ಯಾಕಂದರೆ ನಿಮಗೆ ಗೊತ್ತು, ನಾವು ಒಂದು ಸರ್ಕಮ್ಸ್ಟೆನ್ಸಲ್ಲಿ ವರ್ಕ್ ಮಾಡ್ತಿರ್ತೀವಿ. ಅವಾಗ ಏನಕ್ಕಾಗಿಲ್ಲ, ಒಂಚೂರು ಒಂದು 2 ಮಿನಿಟ್ಸು ಏನಕ್ಕಾಗಿಲ್ಲ ಅಂತ ಕೂತ್ಕೊಂಡು, ಹೌದಾ ಏನಕ್ಕಾಗಿಲ್ಲ ಅಂದರೆ ಇಮಿಡಿಯೇಟ್ that's wrong.
ಯೋಚನೆ ಮಾಡಲ್ಲ, ಇಮಿಡಿಯೇಟ್.
ಅದು ನನ್ನ ಕಡೆ.
That is his
ಓಕೆ, ಆಯ್ತಾ? ಈಗ ಮನ್ವಿತ್ ಎರಡು ಪಾಯಿಂಟಲ್ಲಿ ಆನ್ಸರ್ ಇದೆ.
answer ಮಾಡ್ಬೇಕು, ಪ್ಲಾನ್ ಮಾಡೋದಲ್ಲ.
ನಾನು ವೆಲ್ ಪ್ಲಾನ್ ಮಾಡ್ತೀನಿ. ಏನಂತ ವೆಲ್ ಪ್ಲಾನ್ ಮಾಡ್ತೀನಿ.
ಹಾ, ವೆಲ್ ಪ್ಲಾನ್.
ಹಾಂ
ನಾನು ವೆಲ್ ಪ್ಲಾನ್ ಮಾಡಿ ಅಷ್ಟೆಲ್ಲ ಬಂದು ಎಕ್ಸಿಕ್ಯೂಟಿವ್ ಟೈಮ್ ಬಂದಾಗ ರೀಸನ್ಸ್ ಬಂದರೆ ಪ್ಲಾನಿಂಗ್ ಎಲ್ಲೋಯ್ತು?
ಸರ್, 100% ಯಾರು ಪರ್ಫೆಕ್ಟ್ ಇಲ್ಲ.
ಸೊ ಅಂದರೆ ಅಲ್ಲ, ಅಲ್ಲ, ಈಗ ನಾನು ಒಬ್ರಿಗೆ ಆನ್ಸರಬಲ್ ಅಲ್ಲ, Producer ನಾನು ಆನ್ಸರ್ ಮಾಡ್ಬೇಕಲ್ಲ.
There is no perfection. 100% perfect is we are a god. ಅಲ್ಲ ಆನ್ಸರ್ ಅಲ್ಲೇ ಸರ್. ಈಗ ಒಂದು ಏನೋ ಆದಾಗ ಏನಾಗಿ ಏನಕ್ಕಾಯ್ತು, ಬರ್ತಾರೆ ಅವ್ನಿಗೆ ಆಕ್ಸಿಡೆಂಟ್ ಆಯ್ತೇನೋ,
<laughs>
ಎನಿಥಿಂಗ್ can happen, ಏನಾದ್ರೂ ಆಗ್ಬೋದು.
ಓಕೆ,
ನಾವು ಕೇಳಬೇಕು, ಏನಕ್ಕಪ್ಪ ಆಗಿಲ್ಲ, ಏನಕ್ಕೆ ಡಿಲೇ ಅಂದ್ರೆ ಅದು ಯಾವಾಗ ನಮಗೂ ನಾವು ಟೆಂಪ್ಟ್ ಆಗ್ತೀವಿ ಸುಮ್ಮನೆ ಅಲ್ಲಿ. ಅದು ಎಲ್ತಿ ನೋಡಿ ಫೈಟ್ ಆಗ್ತಾ ಇದ್ದಾಗ ಓ ಡೈರೆಕ್ಟ್ರು ಹೀರೋ ಏನೋ ಹೊಡೆದಾಡ್ತಾ ಇದ್ದಾರೆ ಸುಮ್ಮನೆ ಅಂತ.
ಅಲ್ಲ, ಆ ಥರದ್ದಿದ್ರೇ ಸಿನಿಮಾ ಆಗಕ್ಕೆ ಸಾಧ್ಯ.
ಅದಕ್ಕೆ ಫುಲ್ ಹೊಡೆದ ಕಿತ್ತಾಡೋದಕ್ಕೆ ಒಳ್ಳೆ ಸಿನಿಮಾ.
ಯಾಕೆಂದರೆ ಆ ಎಷ್ಟು ಗುದ್ದಾಡಿರ್ತೀರೋ ಅಷ್ಟು ಸಿನಿಮಾ ಪ್ರೀತಿ ಮೇಲೆ ಇರುತ್ತೆ ಇಬ್ಬರ ಕಡೆಯಿಂದ.
ಸ್ಕ್ರೀನ್ ಮೇಲೆ ಬರುತ್ತೆ. ಹೌದು.
ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅದು.
ಆಯ್ತು, ನನ್ನ ಬಗ್ಗೆ ನಿಮ್ಮ ಬಗ್ಗೆ ಇವ್ರ ಬಗ್ಗೆ ಮಾತಾಡೋದಾಯ್ತು.
ಸರ್, ನಂದೊಂದು ಕ್ವಶನ್ ಇದೆ ಸರ್, ನಂದೊಂದು ಕ್ವಶನ್ ಇದೆ.
Yes sir.
ಏನಪ್ಪ ಅಂದರೆ, ನಿಮ್ಮದೊಂದು ಟೀಸರ್ ನೋಡಿದೆ, ಬಸ್ ಸ್ಟ್ಯಾಂಡಲ್ಲಿ ಲವ್ ಆಗೋದು ಅಂತ.
ಹ್ಞೂ ಹ್ಞೂ
ತಮಗೇನಾದರೂ ಎಕ್ಸ್ಪೀರಿಯನ್ಸು?
ಬಸ್ ಸ್ಟಾಪಲ್ಲ, ಬಸ್ಸಲ್ಲಾಗಿದೆ.
ಎಲ್ಲ ಹೋಗಿದೆ ಅಂತನಾ?
Nice.
Conductor ಮೇಲೆ ಸರ್?
ನಾನು ಡಿಪ್ಲೊಮಾ ಮಾಡ್ಬೇಕಾದ್ರೆ ಇಂಜಿನಿಯರಿಂಗ್ ಕಾಲೇಜ್ ಹುಡುಗಿಯರು ಬರೋರು ನಮ್ಮ ಬಸ್ಸಲ್ಲಿ. ಆವಾಗ ಆ ಕಾಲದ ಯಾಕೆ ಬಿಡಿ.
ಇಲ್ಲಿ ಹೇಳಿ ಸರ್.
ಓಕೆ, ಅಂದರೆ ಹ್ಞೂ ಹ್ಞೂ
ಈಗ ನಿಮಗೆ ಹೀರೋ ಮತ್ತು ಹೀರೋಯಿನ್ ಮೇಲೆ ಪ್ಲಸ್ ಆರ್ ಮೈನಸ್ಗಳನ್ನ ಹೇಳಿ.
ಹಾ,
ನಾನು
ಇಷ್ಟೊತ್ತು ನೀವು ನಿಮ್ ಪ್ಲಸ್ ಮೈನಸ್ ಕೇಳಿದ್ರಿ ಸರ್.
ಹ್ಞೂ
ಇವಾಗ ನನ್ ಬಗ್ಗೆ ಮನ್ವಿತ್ ಬಗ್ಗೆ ಒಂದ್ ಪ್ಲಸ್ ಒಂದ್ ಮೈನಸ್ ಹೇಳ್ಬೇಕು.
ಅಲ್ಲ, ನಾನು ಫಸ್ಟ್ ಹೇಳಿದಾಗೆ ನಾನು ಕಾಲ್ ಮಾಡಿದ್ದು 15 ನಿಮಿಷದಲ್ಲೇ ಆಫೀಸ್ಗೆ ಬಂದಿದ್ದು, ಹೇಗಿದ್ರೋ ಹಾಗೆ ಬಂದಿದ್ದು ನಾನು ಫಸ್ಟು ಇದಾಗಿದ್ದು. ಯಾಕಂದ್ರೆ ನನ್ನ ಟೈಮು ಮತ್ತು ಆ ಇನ್ವಾಲ್ವ್ಮೆಂಟ್ ಎಷ್ಟು ಕೊಡ್ತಾರೆ ನಾನು ಅಬ್ಸರ್ವ್ ಮಾಡ್ತೀನಿ ನಾನು.
ಸೊ ಅದು ನಂಗೆ ಇಷ್ಟ ಆಯಿತು. ಆಮೇಲೆ ನಾವು ಇವ್ರ ಜೊತೆ ರಿಹರ್ಸಲ್ ಮಾಡಬೇಕು ಅಂದಾಗಲೂ ಕೂಡ ನೀವು ವಿತೌಟ್ ಎನಿ ಕಂಡೀಷನ್ನು ಪಾಪ ಬಂದು ಮಾಡಿಕೊಟ್ಟಿದ್ರಿ. ನಿಮ್ಮ ಮನೆಯಿಂದ ದೂರ ಇತ್ತು ನಮ್ಮ ರಿಹರ್ಸಲ್ ಜಾಗ. ಅದು ಸೆಕೆಂಡ್ ಪಾಯಿಂಟ್ ನಂಗೆ ಇಂಪ್ರೆಸ್ ಆಗಿದ್ದು. ಮೂರನೇದು ಬಂದ್ಬಿಟ್ಟು ನಾನು ಏನು ಕ್ಯಾರೆಕ್ಟರ್ ಅಂದ್ಕೊಂಡಿದ್ದೋ ಅದಕ್ಕೆ 100% ಕೊಟ್ಟಿದ್ದು ಭಾಳ ಖುಷಿಯಾಗಿದ್ದು ನನಗೆ. ಎಸ್ಪೆಷಲಿ ನಾವು ಆ ಸ್ಮಾಲ್ ಸ್ಮಾಲ್ ರಿಯಾಕ್ಷನ್ಸ್ ಇದೆ, ಅಂದರೆ ಆ ಬಸ್ ಸ್ಟಾಪಲ್ಲೇ ಹೀರೋ ನೋಡಬೇಕಾದ್ರೆ ಆ ಭಯ ಪಟ್ಕೊಳ್ಳೋದು, ಆ ಮುಜುಗರ ಹೆಂಗೆ ಅವಾಯ್ಡ್ ಮಾಡ್ಕೋಬೇಕು ಅನ್ನೋದು, ತುಂಬ ಎಕ್ಸ್ಪ್ರೆಷನ್ಸ್ ಅಟ್ ಎಟ್ ಮೂಮೆಂಟಲ್ಲಿ ಚೇಂಜ್ ಆಗಬೇಕಾಗತ್ತೆ. ಅಲ್ಲಿಂದ ಎದ್ದು ಹೋಗೋಕ್ಕಾಗಲ್ಲ, ಯಾಕಂದ್ರೆ ಬಸ್ ಬರಬೇಕು, ಬಸ್ ಹತ್ತಿ ಎಲ್ಲ ಹೋಗ್ಬೇಕು ಅನ್ನೋ ಟೈಮಲ್ಲಿ ಇದ್ದಾಗ ಆ ಕ್ಯಾರೆಕ್ಟರ್ ಹೆಂಗೆ ಬಿಹೇವ್ ಮಾಡಬೇಕು ಅಂತಿತ್ತು ಅದು ಅಷ್ಟು ಎಕ್ಸಾಕ್ಟ್ ಆಗಿ ಮಾಡಿದ್ದು ನನ್ಗೆ ಖುಷಿ ಇದೆ.
ನಮಗೇನು ಸಮಾಚಾರ?
ಅಂಡ್ ಮೈನಸ್ ಅಂತ ನನ್ಗೆ ಇದುವರೆಗೂ ಏನು
ಅಂಟಿಂಗ್ ಕೊಟ್ಟರು ತೊಗೋತೀವಿ.
ಏನಾದರೂ ಒಂದು ಈ ಥರ ಕಲಿಬೋದು ನೀನು ಇನ್ನ ಇದರಲ್ಲಿ ಅಂತ.
ಅಲ್ಲ, ನನ್ಗೆ ಶೂಟಿಂಗ್ವರೆಗೂ ಅಂತೂ ಪ್ರಾಮಿಸ್ ಏನೂ ಆಗಿಲ್ಲಪ್ಪ. ಆನೆಸ್ಟಾಗಿ ಹೇಳ್ಬೇಕು ಅಂದರೆ ನನ್ನ ಕ್ಯಾರೆಕ್ಟರ್ಗೆ ಏನು ಬೇಕಾಗಿತ್ತು, ಕ್ಯಾಮ್ರಾಗೆ ಏನು ಬೇಕಾಗಿತ್ತು ಅದನ್ನು 100% ಕೊಟ್ಟಿದ್ದೆ.
ಓಕೆ.
ನೆಗೆಟಿವ್ ಥರದ್ದು ನನಗೇನು ಅನಿಸಿಲ್ಲ ಕೆಲಸದಲ್ಲಿ.
ಹ್ಮ್ ಹ್ಮ್
ಇನ್ನು ಮನ್ವಿತ್ ವಿಚಾರಕ್ಕೆ ಬಂದರೆ, ಮನ್ವಿತ್ಗೆ ಕಲಿಬೇಕು ಮಾಡಬೇಕು ಅನ್ನೋ ಹಠ ಇದೆ. ಫೈಟಿಂಗ್ ಅಂತೂ ಎಕ್ಸಲೆಂಟ್ ಮಾಡಿದ್ದಾರೆ ತುಂಬ.
ಹ್ಮ್
ಮೊನ್ನೆ ಯಾರಿಗೋ ನಾನು ಇದು ತೋರಿಸ್ತಾ ಇದ್ದೆ ಟ್ರೈಲರು, ಏನು ಫೈಟ್ ಎಲ್ಲ ಸಖತ್ ಮಾಡಿದ್ದಾರೆ ಅಂತ.
ಫೈಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹ್ಮ್
ಸೊ ಫೈಟ್ ಪಾರ್ಟಲ್ಲಿ ತುಂಬ ಇದಾಗಿದ್ದಾರೆ, ಆ್ಯಕ್ಟಿಂಗಲ್ಲೂ ಇದ್ದಾರೆ. ಬಟ್ ಏನಂದರೆ ಒಂದೊಂದು ಸಲ ಅವರು ಹೇಳೋದನ್ನು ಸ್ವಲ್ಪ ಕ್ಯಾಚ್ ಮಾಡಲ್ಲ.
ಹ್ಮ್
ಒಂದು ಮತ್ತು ಕೆಲವು ಸಲ ಫ್ರೇಮಲ್ಲಿ ಕ್ಯಾಮ್ರಾ ಮುಂದೆ ಇದ್ದಾಗಲೇ ಸ್ವಲ್ಪ ಅವ್ರು ಗೊತ್ತೋ ಗೊತ್ತಿದ್ರೆ ಆಫ್ ಮೈಂಡ್ ಹೋಗ್ತಾರೆ.
ಓಕೆ.
ಅದು ನಮಗೆ ಎಲ್ಲ ಎಲ್ಲಿ ಗೊತ್ತಾಯ್ತು ಅಂತಂದ್ರೆ, ನಮಗೆ ಆನ್ ಸೆಟ್ಟಲ್ಲಿ ನಮ್ಗೆ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಮಾನಿಟ್ರ್ ನಮ್ಗೆ ಬಿಸಿಲಲ್ಲಿ ಇರ್ತಿತ್ತು, ಎಕ್ಸಾಕ್ಟ್ ಗೊತ್ತಾ.
ಹಾ. ಹ್ಮ್ ಹ್ಮ್
ಅಥವಾ ನಮಗೆ ಈಗ ನೀನು ಆಕ್ಟ್ ಮಾಡ್ತಿದ್ಯಾ ಅಂದ್ರೆ, ಎಸ್ಪೆಷಲಿ ಪುರೋಹಿತ ಪೂಜಾರಿ ಒಂದು ಕತೆ ಹೇಳ್ತಾನೆ ಅಥವಾ ನಾನು ಕತೆ ಹೇಳಿದಾಗ ನಮ್ಮ ಮೇಲೆ ಫೋಕಸ್ ಮಾಡ್ಕೊಂಡಿರ್ತೀವಿ.
ಹಾ. ಹ್ಮ್ ಹಾ.
ರಿಯಾಕ್ಷನ್ ನಾವು ಟೇಬಲ್ ಅಲ್ಲಿ ನೋಡಿದಾಗ ನನಗನ್ಸೋದು ಅದೊಂದೇ ಒಂದು ಕರೆಕ್ಷನ್ ಮಾಡ್ಕೋಬೇಕು ಅನ್ಸುತ್ತೆ ಮನ್ವಿತ್.
ಹ್ಮ್ ಹ್ಮ್
ಆನ್ ಕ್ಯಾಮ್ರಾ ಈಗ ನೀವೇನಾದ್ರೂ ನನ್ಗೆ ಹೇಳ್ತಾ ಇದ್ರೆ ನಾನೆಲ್ಲೋ ಯೋಚನೆ ಮಾಡೋದು ಆ ಥರ ಎರಡು ಸಲ ಮಾಡಿದರೆ ಆ ಥರದ ಒಂಚೂರು ಕರೆಕ್ಷನ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಈ ಎರಡು ಪಾಯಿಂಟ್ ಅಪ್ಪ.
ನೈಸ್ ನೈಸ್ ಸರ್. ನನಗೆ ಮನ್ವಿತಿಗೆ ಒಂದು ಕ್ವೆಶನ್. ಇವಾಗ ಆ್ಯಕ್ಷನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಹೌದು.
ನಿಮಗೆ ಆ್ಯಕ್ಷನ್ ಸಖತ್ ಅದು ಯಾರೇ ನೋಡಿದ್ರು ಹೇಳ್ತಾ ಇದ್ದಾರೆ, ನನ್ನ ಫ್ರೆಂಡ್ಸು ಹೇಳ್ತಾರೆ, because you are super action time ಬಂದಾಗ. ಸೊ ಈ ಥರ ಲವ್ ಸ್ಟೋರಿ ಬಂದಾಗ ಬೇಜಾರಾಯ್ತಾ? ಅಂದರೆ ನಾನು ಆ್ಯಕ್ಷನ್ ಮೂವಿ ಮಾಡಬೇಕಿತ್ತು, ನನಗೆ ಆ್ಯಕ್ಷನ್ ಮೂವಿ ಬೇಕಿತ್ತು, ಏನೋ ನನಗೆ ಲವ್ ಸ್ಟೋರಿಗಳು ನಂಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ ಅಥವಾ ನಂಗೆ ಇಂಟ್ರೆಸ್ಟ್ ಇಲ್ಲ, because ನಿನ್ನ ಜಾನರ್ ಬಂದು ನನ್ನ ಪ್ರಕಾರ ಗೊತ್ತಿರೋದು you like action. So ಹೆಂಗೆ, how did you?
ಇಲ್ಲ, ಆ್ಯಕ್ಚುಲಿ ನಾವು ಇದ್ದಿದ್ದು ಆಕ್ಷನ್ ಫಿಲಮ್ ಮಾಡೋಣ ಅಂತ ಬಿಫೋರ್ ಡೈರೆಕ್ಟರ್ ಮೀಟ್ ಮಾಡಿದ್ದು. Out and out action ಮೂವಿನೇ ಇದ್ದಿದ್ದು.
Okay okay
ಸೊ ನಾವು ಯತಿರಾಜ್ ಅಂತ ಬಂದಾಗ ನಾವು ಆಕ್ಷನ್ ಮೂವಿ ಇವ್ರ ಜೊತೆ ವರ್ಕೌಟ್ ಆಗತ್ತಾ ಆಗಲ್ವೋ ಒಂದು.
okay. ಸೊ ಅದಕ್ಕೆ ಲವ್.
ಸೊ ಅದಕ್ಕೆ ಅಲ್ಲ, ಅದೊಂದು.
ಬಟ್ ಅದಕ್ಕೆ ಏನೇನು ಪ್ರಿಪ್ರೇಷನ್ಸ್
ಇನ್ನೊಂದು ಅಂದರೆ ಬಜೆಟ್ ಮ್ಯಾಟ್ರ್ ಆಗುತ್ತೆ.
ಆಕ್ಷನ್ ಮೂವಿಗೆ ಬಂದಾಗ?
ಆಕ್ಷನ್ ಮೂವಿ ಆ ಡೈರೆಕ್ಟರ್ ಹತ್ರ ಬಜೆಟ್ ಇದ್ದಿದ್ದೆ ಬೇರೆ, ಈ ಡೈರೆಕ್ಟರ್ ಬಂದಾಗ ಬಜೆಟೇ ಬೇರೆ.
ಓಕೆ. ಹಾ, ಬಟ್ ನಿಮ್ಮ ಇಂಟ್ರೆಸ್ಟ್ ಬೇರೆ ಇತ್ತಲ್ಲ.
ನನ್ನ ಇಂಟ್ರೆಸ್ಟ್ ಆಕ್ಷನ್ ಮೂವಿ ಈಗಲೂ ನನಗೆ ಸಖತ್ ಇಷ್ಟ.
ಹಾ, ಸಿ, ಹಾ,
ಆದರೆ
ಅದಕ್ಕೆ ಹೋಗ್ಲಿ ಪಾಪ ಅಂತ ಏನೋ ಪಾಲಿಗೆ ಬಂದಿದ್ದು ಪಂಚಾಮೃತ, ಅದು ಪಾಲಿಗೆ ಬಂದ್ ಪಂಚಾಮೃತ, ಇದು ಪಾಲಿಗೆ ಬಂದಿದ್ದು ಪಂಚಾಮೃತ.
ಪಂಚಾಮೃತ ಪಾಲಿಗೆ ಬಂದಿದ್ ಪಂಚಾಮೃತ, ಪಾಲಿಗೆ ಬಂದಿದ್ ಪಂಚಾಮೃತ ಅಂತ ರಿಸೀವ್ ಮಾಡಿ. ಓಕೆ,
ನಮ್ಮ
ಬೇರೆ ಏನೋ ಕ್ವಶನ್ಸ್ ಇದೆಯಾ? ಏನೋ ಫಿನಿಶ್ ಮಾಡೋದ?
ಇನ್ನೇನಾದ್ರು?
ಮ್ಯೂಸಿಕ್ ಬಗ್ಗೆ ಏನೂ ಮಾತಾಡಲಿಲ್ಲ, ಅದೊಂದು ಚೂರು ಮಾತಾಡೋಣ.
ಹಾ, ಮ್ಯೂಸಿಕ್ ಬಗ್ಗೆ ಮಾತಾಡೋಣ. ನಾನು ಕೇಳಲ್ಲ ಅದನ್ನ ನಿಮಗೆ. ಹಾ, ಓಕೆ, ಸೊ ಇಷ್ಟ ಕ್ಯಾರೆಕ್ಟರ್ಸ್ ಬಗ್ಗೆ ಮಾತಾಡಿದ್ವಿ ಆ್ಯಂಡ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಿದ್ವಿ, ಡೈರೆಕ್ಷನ್ ಬಗ್ಗೆ ಮಾತಾಡಿದ್ವಿ. ತುಂಬ main aspect audio already hit ಆಗಿದೆ ನಮ್ಮದು. ಆಡಿಯೋ ಬಗ್ಗೆ ಮತ್ತು ನಮ್ಮ ವಿಜಯ್ ಹರಿತ್ ಸರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟ?
ವಿಜಯ್ ಹರಿತ್ಸ ನನಗೆ ಮನ್ವಿತ್ ಮುಖಾಂತರನೇ ಅವ್ರದ್ದು ಫಸ್ಟ್ ಪಿಕ್ಚರ್ ಅವರೇ ಕಂಪೋಸ್ ಮಾಡಿದ್ದು.
ಓಕೆ.
ಮಾಡೋಣ ಅಂತಂದ್ರೆ ಓಕೆ ಮಾಡಿಸಿ, ಇದೇನು ತೊಂದರೆ ಇಲ್ಲ ಅಂತ ಅಂದೆ.
ಹ್ಮ್ ಹ್ಮ್
ಬಿಗಿನಿಂಗು ಆ ಮನುಷ್ಯ ಸಾಂಗ್ ಟೈಮಿಗೆ ಕೊಡೋಕ್ಕೆ ಡಿಲೇ ಮಾಡಿಬಿಟ್ಟು ನಮ್ದು ಏನಾಗ್ತಿತ್ತು ಆ್ಯಕ್ಚುಲಿ, ಇವ್ರು ಹೇಳಿದ್ರಲ್ಲ ಏನು ಆಗ್ಬಿಟ್ಟಿದೆ, ಯಾರು ಆಕ್ಸಿಡೆಂಟ್ ಆಗ್ಬಿಟ್ಟಿದ್ರು ಅಂತ. ಇಲ್ಲಿ ನಾನು ಪ್ರೋಗ್ರಾಮ್ ಹಾಕೊಂಡಿದ್ದೀನಿ, ಸಾಂಗ್ ಶೂಟಿಂಗ್ ಡೇಟ್ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ, ಸಾಂಗೇ ಬಂದಿಲ್ಲ
ಅದು ನನಗೆ ಗೊತ್ತಿತ್ತು ಸೆಟ್ಟಲ್ಲಿ.
ಅಲ್ವಾ. ಈಗ ನಮ್ಮ ಪ್ರೊಡ್ಯೂಸರ್ಗೆ ನಾನು ಇಷ್ಟೆಲ್ಲ ಇಲ್ಲ ಸರ್ ಸಾಂಗ್ ಮುಗಿಸ್ಕೊಡ್ತೀನಿ ಈ ಡೇಟಲ್ಲಿ ಅಂತೀನಿ, ಸಾಂಗೇ ಬರ್ದ ಹೋದ್ರೆ ಹೆಂಗೆ?
ಹ್ಮ್ ಹ್ಮ್
ಈಗ ಆ ಥರ ಸಂದರ್ಭಗಳಲ್ಲಿ ಆಮೇಲೆ ಆ ಮ್ಯೂಸಿಕ್ ಡೈರೆಕ್ಟರ್ ನಮ್ಮ ವಿಜಯ್ ಹರಿತ್ಸ ಡೈರೆಕ್ಟರ್, ನಾನು ನನಗೆ ಕಳ್ಸಿಲ್ಲ ಸಾಂಗು, ಪ್ರೊಡ್ಯೂಸರ್ಗೆ ಹೀರೋ ಕಳ್ಸ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟವ್ರೆ. ಎಲ್ಲಿ ಸಾಂಗ್ ಬಂದಿಲ್ವಾ ಅಂದ್ರೆ ಸರ್ ಬಂದೈತಲ್ಲ ಅಂತ.
ಓ
ನಾನು ಅವಾಗ ಕೇಳ್ಬೇಕಾ ಕೇಳ್ಬಾರ್ದ?
ಹಾ, ಕೇಳ್ಬೇಕು.
ಇಂಥ ಸಂದರ್ಭದಲ್ಲೇ ನಂಗೆ ಸಿಟ್ಟು ಬರೋದು, ಯಾಕ್ರಿ ನಾನು ಡೈರೆಕ್ಟರ್ ಅಲ್ವಾ ಅಂತ.
ಹಾ.
ಹಂಗೆ ಸ್ವಲ್ಪ ಕಿರಿಕಿರಿಲಿ ಫ್ರೆಂಡ್ ಆಗಿದ್ದು ನಮ್ಮ ವಿಜಯ್ ಹರಿತ್ಸ.
ಹ್ಮ್ ಹ್ಮ್
ಬನ್ರಿ ವಿಜಯ್, ಬನ್ನಿ ಕೂತ್ಕೊಳ್ಳಿ 2 ನಿಮಿಷ. ಜನ ನೋಡಿದವ್ರು ಇಬ್ರು ಹೀರೋ ಒಂದು ಸಿಂಗಲ್ ಹೀರೋಯಿನ್ ಅನ್ಕೋತಾರೆ ಇವಾಗ. ಸೊ ಆಮೇಲೆ ಸಾಂಗ್ ಬಂತು, ಸಾಂಗ್ ಚೆನ್ನಾಗಿತ್ತು, ನಾವು ಸಾಂಗು ಶೂಟ್ ಮಾಡಿದ್ವಿ. ಸಿನಿಮಾ ಶೂಟಿಂಗ್ ಆದಮೇಲೆ ವಿಜಯ್ ನಮಗೂ ರ್ಯಾಪೋ ಬಿಲ್ಡ್ ಆಗಿದ್ದು, ಎಸ್ಪೆಷಲಿ ರೀ ರೆಕಾರ್ಡಿಂಗ್ ಟೈಮಲ್ಲಂತೂ ನನಗೆ ಸ್ವಲ್ಪ, ಯಾಕಂದರೆ ಹೊಸ ಮ್ಯೂಸಿಕ್ ಡೈರೆಕ್ಟರ್ ಅಂದಾಗ ರೀ ರೆಕಾರ್ಡಿಂಗಲ್ಲಿ ವೀಕ್ ಇರ್ತಾರೆ ಅಂತ ನಂದೊಂದು ಕಲ್ಪನೆ.
ವೈ?
ಯಾಕೆ ಅಂದರೆ ತುಂಬ ಜನ ಕೆಲವ್ರ ಹತ್ರ ಮ್ಯೂಸಿಕ್ ಮಾಡಿಸ್ತಾರೆ, ಕೆಲವ್ರ ಹತ್ರ BGM ಬೇರೆಯವ್ರ ಹತ್ರ ಹೋಗ್ತಾರೆ.
ಹೌದು ಹೌದು ಹೌದು.
ಓಕೆ,
ಅದು ನೀವು ಎರಡು ವಿಜಯ್ ಹತ್ರನೇ ಮಾಡಿಸಿದ್ರಿ.
ಅದೇ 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 ಹೇಳಕ್ ಬಂದೆ, ಹೆಂಗೆ ಮಾಡ್ತಾರೋ ಏನೋ ಅನ್ನೋದು ನನ್ಗೆ ಸ್ವಲ್ಪ ಬೇಸಿಕಲಿ ಬೇರೆಯವ್ರ ಕೈಲಿ ಮಾಡ್ಸೋಣವಾ ಅಂತ ಕೂಡ ಯೋಚನೆ ಮಾಡಿದ್ದುಂಟು.
ಹ್ಮ್ ಹ್ಮ್ ಓಕೆ.
ಬಟ್ ಇದು ಏನಂದ್ರೆ ಹೈಲೈಟ್ ಏನು ಅಂತಂದರೆ ವಿಜಯ್ಗಿರೋ ಇಂಟ್ರೆಸ್ಟ್ ಇತ್ತಲ್ಲ, ಅದು ಇವತ್ತೂ ಮ್ಯೂಸಿಕ್ ಬೇಕು ಅಂದರೆ ಏನು ಬೇಕಾದ್ರೂ ಮಾಡೋದಕ್ಕೆ.
ಹ್ಮ್
ಈಗ ಆಗಲೇ ಹೇಳಿದೆ, ಈಗ ನಮ್ಮ ಸಿನಿಮಾಗೆ ಮ್ಯಾನೇಜರ್ ಆಗ್ಬಿಟ್ಟಿದೆ ಅಂದರೆ ಟೋಟಲಿ ಆರ್ಗನೈಸಿಂಗ್ ಇದು ನೋಡಿ.
ಹ್ಮ್
ಇವತ್ತು ನಾವು ಇಂಟರ್ವ್ಯೂ ಮಾಡ್ತಿರೋದು ಕೂಡ ಅವ್ರ ಸ್ಟುಡಿಯೋದಲ್ಲೇ, ಅವ್ರ ಸ್ಟುಡಿಯೋ ಕೂಡ ಕೊಟ್ಟಿದ್ದಾರೆ, ಅಷ್ಟು ಇನ್ವಾಲ್ವ್ ಆದರು. ಎಸ್ಪೆಷಲಿ ಸಾಂಗ್ ಅಂತೂ ಎಲ್ಲರೂ ಕೇಳಿರ್ತಾರೆ, ನೀವು ಎಲ್ಲ ಕೇಳಿರ್ತಾರೆ.
ಹ್ಮ್
ಬಟ್ ರೀ ರೆಕಾರ್ಡಿಂಗ್ ಇದೆಯಲ್ಲ, ಸಿನಿಮಾನ ಬೇರೆ ಲೆವೆಲ್ಗೆ ತೊಗೊಂಡೋಗಿದೆ.
ಹ್ಮ್
ಭಾಳ ಭಾಳ ಬ್ಯೂಟಿಫುಲ್ ಆದ ಎಸ್ಪೆಷಲ್ ಸೆಕೆಂಡ್ ಹಾಫ್ ಅಂತೂ ನಮ್ಗೆ ಆ ಮ್ಯೂಸಿಕ್ ಆ ಮೂಡ್ಗೆ ಒಂದು ಕರ್ಕೊಂಡು ಹೋಗೋ ಥರ ಮಾಡಿದ್ದಾರೆ.
ನೈಸ್.
ಅದರಲ್ಲೂ 4-3 ಸ್ವಲ್ಪ ಟಾರ್ಚರ್ ಕೊಟ್ಟು 4-4 ಸಲ ಚೇಂಜ್ ಮಾಡಿಸಿದ್ದೀನಿ.
ಹಾ.
ಸರ್ ಅಷ್ಟೇನಾ ಸರ್ ಕರೆಕ್ಷನ್, ಇನ್ನೇನಾದ್ರು ಇದೆಯಾ ಅನ್ನೋರು ಇಲ್ಲ, ಇದೇ ಜಾಗದಲ್ಲಿ ಕುತ್ಕೊಂಡಿರ್ತಿದ್ವಿ. ಸೊ ಆ ಥರ ಸಖತ್ ಕೋಆಪ್ರೇಟ್ ಮಾಡಿದ್ದಾರೆ. ದುಡ್ಡುಗೋಸ್ಕರ ಅವರು ಈ ಸಿನಿಮಾ ಮಾಡಿಲ್ಲ, ಒಂದೊಂದು ಪ್ಯಾಷನ್ಗೋಸ್ಕರ ಇಲ್ಲೊಂದು ಹೆಸರು ಮಾಡಬೇಕು ಅಂತ ಹೇಳಿ ಮಾಡಿದ್ದಾರೆ.
ಹ್ಮ್
ನಮ್ದೆಲ್ಲ ಎಷ್ಟು ಶ್ರಮ ಇದೆಯೋ ಆ ಶ್ರಮಕ್ಕೂ ಕೂಡ ಅವ್ರದ್ದೊಂದು ದೊಡ್ಡ ಕೊಡುಗೆ ಇದೆ ಅಂತ ನಾನು ಹೇಳಕ್ಕೆ ಬಯಸಿ ಈ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಆಮೇಲೆ ನಾವೆಲ್ಲ ಇಲ್ಲಿ ಸೇರೋದಕ್ಕೆ ಕಾರಣ ನಮ್ಮ ಪ್ರೊಡ್ಯೂಸರ್ಸ್, ನಮ್ಮ ಪ್ರೊಡಕ್ಷನ್ ಹೌಸ್.
ಹೌದು
ಸೊ ಅದ್ರ ಬಗ್ಗೆ ಆಕ್ಚುಲಿ ಮಾತಾಡಿದ್ರೆ ಚೆನ್ನಾಗಿರುತ್ತೆ.
ಹೌದು. ಫೈನಲಿ ನಾವೆಲ್ಲರೂ ನಮ್ಮ ಸಂತೋಷ್ ಸರ್ನ ನೆನ್ಪು ಮಾಡ್ಕೊಳ್ಳಬೇಕು. ಒಂದು ಸಣ್ಣ ಸಿನಿಮಾ ಮಾಡ್ಬೋದು, ಒಂದು ರಿಯಲ್ ಬಸ್ ಸ್ಟಾಪ್ ಅಲ್ಲಿ ಹೋಗಿ ಮಾಡೋಣ ಅಂತ ಅನ್ಕೊಂಡ್ವಿ. ಸೆಟ್ ಹಾಕಿದ್ವಿ, ಬಸ್ ಸ್ಟಾಪ್ ಸೆಟ್ ಹಾಕಿದ್ವಿ, ಟೀ ಸ್ಟಾಲ್ ಸೆಟ್ ಹಾಕಿದ್ವಿ. ಅವೆಲ್ಲ ಪ್ಲಾನಿಂಗ್ ಅಲ್ಲೇ ಇರಲಿಲ್ಲ. ಒಂದು ಇನ್ನೊಂದು ಫೈಟ್ ಆಡಾಯ್ತು, ಇನ್ನೊಂದು ಫೈಟ್ ಇನ್ನೂ ಬೇರೆ ತರ ಮಾಡೋಣ ಅಂತ ಹೇಳಿ ಇಡೀ ಸಿನಿಮಾನ ಅವರು ಅವ್ರದೇ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಸ್ವಲ್ಪ ಡಿಸೈನ್ ಮಾಡ್ತಾ ಹೋದ್ರು. ಒಂದು ಬಿಗಿನಿಂಗ್ ಸ್ವಲ್ಪ ಕೆಲವು ಎಕ್ವಿಪ್ಮೆಂಟ್ಗಳು ಸರಿ ಇಲ್ಲ ಅಂತ ತಕ್ಷಣ ಇಮಿಡಿಯೇಟ್ ರಾತ್ರಿ ರಾತ್ರಿ ಎಕ್ವಿಪ್ಮೆಂಟ್ಗಳನ್ನ ತರಿಸಿ, ಅದೆಲ್ಲ ಬಜೆಟ್ ಅಲ್ಲಿ ಇರಲಿಲ್ಲ ಇರೋದು ಕೂಡ ಆ ಥರ. ಆಮೇಲೆ ನಮ್ಗೆ ಯಾವುದೋ ಒಂದು 8 ಆರ್ ಲೆನ್ಸ್ ಬೇಕು ಅಂತ ಅಂದ್ವಿ. ಈ ಥರದ್ದೆಲ್ಲ ಬೇಕಿದ್ದ ಕ್ರೈನ್ ತರ್ಸ್ಕೋಬೇಕು ಅನ್ಕೊಂಡು, ಇಲ್ಲ ಕ್ರೈನ್ ಇರ್ಲಿ ಬಿಡಿ ಅಂತ ಅಂದ್ರು. ಈ ಥರ ಎಲ್ಲ ಸಖತ್ ಸಪೋರ್ಟ್ ಮಾಡಿದ್ರು. ಎವ್ರಿ ಡೇ ನಾನ್ ವೆಜ್ ಊಟ ಹಾಕಿದ್ದಾರೆ, ನಮ್ಗೆ ಎಕ್ಸ್ಟ್ರಾನು ನೋಡ್ಕೊಂಡಿದ್ದಾರೆ ಎಲ್ಲ ಟೀಮ್, ಇಡೀ ಟೀಮ್ಗೂ ಅಷ್ಟೇ. ಆಮೇಲೆ ಇಲ್ಲ, ನಮ್ಗೇನ್ ಬೇಕೋ ಅದನ್ನು ಕೂಡ
ನಾನ್ ವೆಜ್ ಅಷ್ಟೇನಾ ಸರ್? ಬೇರೆ
ಎಲ್ಲ.
ತಲುಪಿಸಿದ್ರು ಎಲ್ಲಾನು. ಅಂಡ್ ಅವ್ರು ಹೆಂಗೆ ಅಂತ
ಮೇಡಮ್ ಬ್ರ್ಯಾಂಡ್ ಯಾವ್ದು ಸರ್?
ಆಮೇಲೆ ಒಂದು ಎಕ್ಸಾಂಪಲ್ ಕೊಡ್ತೇನೆ ಪ್ರೊಡ್ಯೂಸರ್ ಬಗ್ಗೆ. ಏನು ಅಂತಂದ್ರೆ, ಫೈಟರ್ಸ್ ಬಂದಿದ್ರು, ಮಂಜು ಮಾಸ್ಟರ್ ಇದ್ರೆ ಮಂಜು ಮಾಸ್ಟರ್ ಫೈಟ್ ಮಾಡಿದ್ದು. ಆ ಫೈಟರ್ಸ್ ಹಾರ್ಡ್ ವರ್ಕ್ ನೋಡ್ಬಿಟ್ಟು ಅವ್ರು ಹೋಗ್ಬೇಕಾದ್ರೆ ಅವ್ರ ಜೇಬಲ್ಲಿ ದುಡ್ಡು ಏನಿಸಿಲ್ಲ, ಸುಮ್ಮನೆ ಹಂಗೆ ತೆಗೆದು ಒಂದಷ್ಟು ಒಂದು ಕಟ್ಟು ಹಂಗೆ ಕೊಟ್ಟು ಕಳಿಸೋರು. ನಾನು ನೋಡಿದೆ ಹೆಂಗಪ್ಪ ಈ ಅಪ್ಪ ಮನುಷ್ಯ ನೋಡಿ ಇಷ್ಟು ಇದು ಅಂತ. ಆ ಥರ ತುಂಬ ಜನ ಆರ್ಟಿಸ್ಟ್ಗಳಿಗೂ ಮಾಡಿದ್ದಾರೆ. ಇವತ್ತು ಕೂಡ ಸುಮಾರು 1.5 ವರ್ಷ ಆಯಿತು ನಮ್ಮದು ಸಿನಿಮಾ ಬಾಂಧವ್ಯ. ಪ್ರೊಡ್ಯೂಸರು ನಮ್ಮನ್ನೆಲ್ಲ ಚೆನ್ನಾಗೇ ನೋಡ್ಕೊತಾ ಇದ್ದಾರೆ. ಅವರು ನಾವು ಇನ್ನೊಂದು ಸಿನಿಮಾ ಮಾಡಬೇಕು ಅನ್ನೋದು ಒಂದು ಪ್ಲಾನಿಂಗ್ ಅಲ್ಲಿ ಇದೆ. ಅದು ಇದು ಈ ಸಲಕ್ಕಿಂತ ಇನ್ನೂ ಬೇರೆ ಥರ ಪ್ಲಾನ್ ಮಾಡೋದು ಒಂದು ಪ್ಲಾನ್ ಕೂಡ ಮಾಡ್ಕೋತಾ ಇದೀವಿ. Santosh sir, thank you very much. ನಮ್ಮೆಲ್ಲ ಟೀಮ್, ನನ್ನೊಬ್ಬನಿಗೆ ಅಲ್ಲ, ಇಡೀ ಇಡೀ ಸಿನಿಮಾ ಟೀಮ್ಗೆ ಇವತ್ತವರೆಗೂ ಭಾಳ ಬ್ಯೂಟಿಫುಲ್ ಆಗಿ ನೋಡ್ಕೊತಾ ಇದ್ದೀರಾ. ಸಿನಿಮಾನು ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಾ, ರಿಲೀಸು ಮಾಡ್ತಾ ಇದ್ದೀರಾ. ನಿಮಗೂ ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊತೀನಿ ಸರ್.
ಸೊ 27th ನಮ್ಮ ಮೂವಿ ರಿಲೀಸ್ ಆಗ್ತಿದೆ.
ಸೆಪ್ಟೆಂಬರ್ 27.
ಹಾಂ, ಸೆಪ್ಟೆಂಬರ್ 27 ರಿಲೀಸ್ ಆಗ್ತಿದೆ. ಸೊ ಅದ್ರ ಬಗ್ಗೆ what you ಏನು ಹೇಳ್ತೀರಾ?
ಸೆಪ್ಟೆಂಬರ್ 27 ಮೂವಿ ರಿಲೀಸ್ ಆಗ್ತಾ ಇದೆ. ನಾನು ಕೇಳ್ಕೊಳ್ಳೋದು ಇಷ್ಟೇ, ನಾವು ಏನು ಮಾಡಿದೀವಿ ಇದು ಎಲ್ಲರೂ ಒಂದು ಪಬ್ಲಿಕ್ಗೆ ರಿಲೇಟೆಡ್, ಒಬ್ಬ ಒಂದು ಹುಡುಗಿಗಿರ್ಬೋದು, ಹುಡುಗಾಗಿರ್ಬೋದು, ಹೀರೋ ಹೀರೋಯಿನ್
ಅವ್ರಿಗೆ ನೀವೇ ಫೋನ್ ಮಾಡಬೇಕಂತೆ. ನೀವು ಅವ್ರನ್ನೆಲ್ಲ ಸುತ್ತಮುತ್ತ ಇದ್ದಾರಂತೆ.
ಏನು?
ಏನು ಮಾಡಿದೀವಿ ಕ್ಯಾರೆಕ್ಟರ್ಸು, ಸೊ ಏನು ಕ್ಯಾರೆಕ್ಟರ್ಗಳಿದೆ ಒಬ್ಬ ರಿಯಲ್ ಲೈಫ್ಗೆ ಅದೊಂದು ಕನೆಕ್ಟ್ ಆಗುತ್ತೆ.
ನಿಮ್ಮ ಮುಗಿದಾದ್ಮೇಲೆ ಬರ್ತಾರಂತೆ.
ಸೊ ದಯವಿಟ್ಟು ನಿಮ್ಮ ನಿಯರ್ ಥಿಯೇಟ್ರಲ್ಲಿ ಬಂದು ನೋಡಿ, ನಮ್ಮ ಸಿನಿಮಾ ಗೆಲ್ಲಿಸಿ, ಅಷ್ಟೇ ನಾನು ಕೇಳ್ಕೊಳ್ಳೋದು.
ಸೆಪ್ಟೆಂಬರ್ 27 ಸಂಜು ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಿದೆ. ಪ್ಲೀಸ್ ಎಲ್ಲರೂ ಬಂದು ಥಿಯೇಟ್ರಲ್ಲೇ ಸಿನಿಮಾ ನೋಡಿ. ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುವಂಥ ವಿಷಯ ಇದೆ ಸಿನಿಮಾದಲ್ಲಿ. ಮ್ಯೂಸಿಕ್ ತುಂಬ ಚೆನ್ನಾಗಿದೆ, ಆಲ್ರೆಡಿ ಹಿಟ್ ಆಗಿದೆ. ಆ್ಯಂಡ್ 2.5 hours entertainment, ನಮಗೆ ಪೈಸಾ ವಸೂಲ್ ಎಂಟರ್ಟೈನ್ಮೆಂಟ್ ನಾವು ಏನು ಬಯಸ್ಕೊಂಡು ಹೋಗ್ತೀವಿ ಮೂವಿ ನೋಡೋಕ್ಕೆ, ಅದಿದೆ ನಮ್ಮ ಸಿನಿಮಾದಲ್ಲಿ ಅಂತ ನನಗೆ.
ತುಂಬಾ ಜನ ಎಲ್ಲ ನಿಮ್ಮ ಸಿನಿಮಾನ ಯಾಕೆ ನೋಡಬೇಕು, ನಿಮ್ಮ ಸಿನಿಮಾನ ಯಾಕೆ ನೋಡಬೇಕು ಅಂತ ಕೇಳ್ತಾರೆ. ಮಾಡಿರೋರು ಬಂದು ನೋಡಿ, ಥಿಯೇಟ್ರಲ್ಲಿ ನೋಡಿ, ಅದು ಇದನ್ನ ನಾವು ಡಿಮ್ಯಾಂಡ್ ಮಾಡ್ತೀವಿ. ಒಂದೇ ಒಂದು ವಿಷಯ ಒಂದು ರಿವೀಲ್ ಮಾಡ್ಬಿಡ್ತೀನಿ. ಏನಂತಾರೆ, ನಮ್ಮ ಸಿನಿಮಾ ಒಂದು ಬೇರೆ ರೀತಿಯಾದ ಸಿನಿಮಾ ಇದೆ. ಇಲ್ಲಿ ಯೂತ್ಸ್ ಇದ್ದಾರೆ, ವಯಸ್ಸಾದವರು ಇದ್ದಾರೆ, ಮಕ್ಕಳಿದ್ದಾರೆ, ಅದು ತಮಾಷೆ ಇದೆ. ಇದೆಲ್ಲರ ಜೊತೆಗೆ ಹೊಸ ಹೊಸ ವಿಷಯಗಳನ್ನ ಮನುಷ್ಯ ಒಂದು ಸೊಸೈಟಿ ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಈಗ ಒಂದು ವಿಷಯ ಹೇಳ್ತೀನಿ, ಇದೇನು ಹೊಸ ವಿಷಯ ಅಂತ ಕೇಳ್ಬೋದು, ಬಟ್ ಸಿನಿಮಾಗೆ ಅದರ ಆನ್ಸರ್ ಇದೆ. ಹೀರೋ ಒಂದು ಸಮಸ್ಯೆಲಿದ್ದಾಗ ಹೀರೋ ತಾಯಿ ಬಂದು ಜಾನಕಿ ಅಂತ ಟೀಚರ್ ಆಗಿರ್ತಾಳೆ ಆಕೆ. ಆತ ಕುಡಿತದ್ದು ಯಾವುದೋ ಕಾರಣಕ್ಕೆ ಕುಡಿದು ದಾಸ ಆಗ್ಬಿಟ್ಟಿರ್ತಾನೆ. ಸೊ ದಾಸ ಆದ ಸಂದರ್ಭದಲ್ಲಿ ತಾಯಿಯಾದ ಟೀಚರು ಮಗನೆಲ್ಲೂ ಹೊರಗಡೆ ಬಿಡದೆ ಮಗನ ಮನೇಲಿ ಕೂಡ ಹಾಕಿ ಆಕೆನೇ ಸಾಯಂಕಾಲ ಬರ್ತಾ ಎಣ್ಣೆ ಬಾಟ್ಲು ತಂದು ಮಗನ ಹಾಕಿ ಕೊಡುತ್ತಾಳೆ. ಅವನ ಮಗ ಮುಖ ನೋಡ್ತಾನೆ, ಯಾಕೆ ಅಂತ. ನೀನು ಪ್ರೀತಿ ಆಳದಲ್ಲಿ ಇಳಿದು ಬಿಟ್ಟಿದ್ಯಾ, ಈಗ ನೋವಿನ ಆಳನ್ನು ನೋಡಬೇಕು ಅಂತ ಹೇಳಿ ಆತನ್ನ ಒಂದು ಬೇರೆ ಥರದ್ದು ಟ್ರೀಟ್ ಮಾಡ್ತಾಳೆ. ಯಾಕೆ ತಾಯಿನೇ ಡ್ರಿಂಕ್ಸ್ ತಂದು ಕೊಡ್ತಾಳೆ, ಅವಳೇ ಹಾಕೊಡ್ತಾಳೆ, ಮಗ ಯಾಕೆ ತಾಯಿ ಮುಂದೆ ಕುಡಿಬೇಕು ಅನ್ನೋದಕ್ಕೆ ನಮ್ಮ ಸಿನಿಮಾದಲ್ಲಿ ಉತ್ತರ ಇದೆ. ಈ ಥರದ ಒಂದು ಬೇರೆ ರೀತಿ, ಅಂದರೆ ಇದುವರೆಗೂ ಕಾಣಿಸ್ತಾ ಇರೋ ಕೆಲವು ವಿಷಯಗಳು ನಮ್ಮ ಸಿನಿಮಾದಲ್ಲಿದೆ. ಹಾಗಾಗಿ ಖಂಡಿತ ಬಂದು ಸಿನಿಮಾ ನೋಡಿ, ನೀವು ಒಂದು ಮೋಟಿವೇಟ್ ಆಗ್ತೀರಾ. ಸೊ ಹೊರಗಡೆ ಬಂದು ಬೇರೆಯವ್ರಿಗೂ ಸಿನಿಮಾ ನೋಡಿ ಅಂತ ಹೇಳ್ತೀರಾ. Thank you. September 27 ಮರಿಬೇಡಿ.
Thank you.
Thank you so much.